ನೋಬೆಲ್ ಪಬ್ಲಿಕ್ ಸ್ಕೂಲ್ ಬಸವಕಲ್ಯಾಣ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ ರಸ್ತೆ, ಬಸವಕಲ್ಯಾಣ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double nine eight six seven nine one nine two eight. ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಶಿವ ಸೃಷ್ಟಿಯ ಭೂಮಿ ಪೂಜೆ ಇಪ್ಪತ್ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರಂದು ಶನಿವಾರ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ನಡೆಯಲಿದೆ. ಮರಾಠ ಸಮುದಾಯದ ನಾಯಕ ತಾತ್ಯಾರಾವ್ ಪಾಟೀಲ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
सभी हमारे B K nine news live media channel, सभी हमारे IK news Kannada twenty four into seven से जो एक मराठा समाज की आन बान शान है, जो शिवसृष्टि के लिए रात दिन मेहनत कर रहे हैं, बसवकल्याण से बीदर जा रहे, बीदर से गुलबर्गा जा रहे, गुलबर्गा से बेंगलुरु जा रहे, हर कांग्रेस, बीजेपी, जेडीएस हर लीडर से मुलाकात कर रहे हैं। जैसा कि छत्रपति शिवाजी महाराज, संभाजी महाराज, राष्ट्रमाता, राज्यमाता, जीजा माता के जो जीवन चरित्र के ऊपर, छत्रपति शिवाजी महाराज, संभाजी महाराज के जो जीवन जीवन चरित्र के ऊपर जो शिव सृष्टि बनने जा रही है बसवकल्याण में महत्वपूर्ण, कल उसका भूमि पूजन होने जा रहा है शनिवार दिनांक चौबीस ठीक दस बजे। तो वो किसके फंड में हो रहा है और किसके हाथ से वो भूमि पूजन हो रहा है? जो मराठा समाज की आन बान शान है शिव सृष्टि के लिए, एक ही मराठा समाज में एक में व्यक्ति वो जो मेहनत कर रहा है वो तात्याराव अप्पाराव पाटिल, जो प्रेस कॉन्फ्रेंस के जरिए वो क्या कहना चाहेंगे सर, किसके हाथ से ये लोकार्पण सोलह हो रहा है और किसके फंड में हो रहा है?
ಬಸವಕಲ್ಯಾಣ ತಾಲೂಕಿನ ನಗರಸಭೆ ವ್ಯಾಪ್ತಿಯಲ್ಲಿ ಹಿಂದಿನ ಸರ್ಕಾರ ಕೊಟ್ಟಿರುವ ಹತ್ತು ಎಕರೆ ಭೂಮಿಯಲ್ಲಿ ನಾಳೆ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರಂದು ಶನಿವಾರ ಮುಂಜಾನೆ ಹತ್ತು ಗಂಟೆಗೆ ಆಗಿ ಹನ್ನೊಂದು ನಿಮಿಷಕ್ಕೆ ಈ ಶುಭ ಮುಹೂರ್ತದಲ್ಲಿ ಭೂಮಿ ಪೂಜೆ ಆಗ್ತಾ ಇದೆ. ಈ ಭೂಮಿ ಪೂಜನ್ ಆಗ ಆಗ್ತಾ ಇದೆ. ಈ ಬಸವಕಲ್ಯಾಣ ತಾಲೂಕಿನ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಶರಣು ಸಲಗರ್ ಅವರು ಈ ಶಿವಸೃಷ್ಟಿಗೆ ತಮ್ಮ ಅನುದಾನದಲ್ಲಿ ಕೆ ಕೆ ಡಿ ಬಿ ಅನುದಾನದಲ್ಲಿ ಒಂದು ಕೋಟಿ ಹಣ ಕೊಟ್ಟಿರುತ್ತಾರೆ. ಆ ಒಂದು ಕೋಟಿ ಹಣದಲ್ಲಿ ಈ ಭೂಮಿ ಪೂಜೆ ಕಾರ್ಯಕ್ರಮ ಭೂಮಿ ಪೂಜೆ ಆಗ್ತಾ ಇದೆ. ಆದ ಕಾರಣ ಈ ಭೂಮಿ ಪೂಜೆ ಈ ಭೂಮಿ ಪೂಜೆಗೆ ಎಲ್ಲ ಬೀದರಿನ ಮತ್ತು ಬಸವಕಲ್ಯಾಣ ನಮ್ಮ ಎಲ್ಲ ಜನತೆಗೆ ನಾವು ಆಹ್ವಾನ ಮಾಡ್ತಾ ಇದ್ದೇವೆ, ಆಮಂತ್ರಣ ಕೊಡ್ತಾ ಇದ್ದೇವೆ. ತಾವೆಲ್ಲರೂ ಈ ನಾಳೆ ನಡೆಯುವ ಭೂಮಿ ಪೂಜೆಗೆ ತಾವೆಲ್ಲರೂ ಬರಬೇಕೆಂದು ನಾವು ಆಹ್ವಾನ ಮಾಡಿ ಆಮಂತ್ರಣ ಕೊಡ್ತಾ ಇದ್ದೇವೆ.
ಸರ್, ಮತ್ತೊಂದು ಏನಂದ್ರೆ ಸರ್, ಅವ್ರಿಗೆ क्या है बोले तो जो बीजेपी सरकार में, बोम्मई सरकार में दस एकड़ जगह दिया गया था और दस कोटी रुपए मंजूर हो गए थे, उसके बारे में क्या कहेंगे सर? ಆ ಸಂದರ್ಭದಲ್ಲಿ ಹೇಳ್ಬೋದು ಸರ್.
ಹಿಂದಿನ ಸರ್ಕಾರ ಹತ್ತು ಎಕರೆ ಜಮೀನು ಹತ್ತು ಕೋಟಿ ಕೊಟ್ಟಿರುವುದು, ಅದಕ್ಕೆ ಹತ್ತು ಕೋಟಿ ಹಣ ಕೊಟ್ಟಿರುವುದು ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಉಳಿದುಕೊಂಡಿದೆ. ಆ ಕಾಂಗ್ರೆಸ್ ಸರ್ಕಾರದವರಿಗೆ ಕೂಡ ನಾವು ಮೇಲಿಂದ ಮೇಲೆ ನಾವು ಅವರಿಗೆ ಅರ್ಜಿಯನ್ನು ಸಲ್ಲಿಸಿದ್ದೇವೆ ಹಣ ಬಿಡುಗಡೆ ಮಾಡಲು. ಅವರು ಒಂದು ಹಂತಕ್ಕೆ ಬಂದಿದ್ದಾರೆ. ಈಗ ನಮ್ಮ ಸಂತೋಷ್ ಲಾಡ್ ಅವರು ಮತ್ತು ರಹೀಂ ಖಾನ್ ಅವರು, ಈಶ್ವರ್ ಖಂಡ್ರೆ ಅವರು ಎಲ್ಲರೂ ಕೂಡ್ಕೊಂಡು ಒಂದು ಕೆಲವೇ ದಿನದಲ್ಲಿ ಮತ್ತು ವಿಜಯ್ ಸಿಂಗ್ ಸಾಹೇಬರು ನಮ್ಮ ಎಲ್ಲರೂ ಕೂಡ್ಕೊಂಡು ಒಂದು ಈ ಹತ್ತು ಕೋಟಿ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಈ ಸರ್ಕಾರದಿಂದಲೂ ಈ ಹತ್ತು ಕೋಟಿ ಹಣ ಬರ್ಬೋದು. ಈಗ
सर और एक क्वेश्चन क्या है बोले तो वन मंत्री ईश्वर खंड्रे साहब और जो एम जी मुळे साहब जो एम एल सी है बी जे पी में, तो जैसा कि दो करोड़ रुपए अथवा दो कोटी रुपए मंजूर हो गए थे, वो वापस कहीं को गए और वन मंत्री ईश्वर खंड्रे साहब और एम एल सी एम जी मुळे साहब के बातचीत क्या हो गई, उसके बारे में क्या कहेंगे सर?
ಈ ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿಯವರು ಮತ್ತು ನಮ್ಮ ಸಮಾಜದವರಾದಂಥ ಎಮ್ ಎಲ್ ಸಿ ಆದಂಥ ನಮ್ಮ ಎಂ ಜಿ ಮುಳೆಯವರು ಈ ಈಶ್ವರ್ ಖಂಡ್ರೆ ಅವರು ಎರಡು ಕೋಟಿ ಕೊಟ್ಟಿದ್ದಾರೆ ಅಂಥೇಳಿ ಅವರು ಜಿಲ್ಲಾಧಿಕಾರಿಗಳಿಗೆ ಪತ್ರ ಸಲ್ಲಿಸಿದರು. ಕೆ ಕೆ ಆರ್ ಡಿ ಬಿಯಿಂದ ಎರಡು ಕೋಟಿ ಕೊಟ್ಟಿದ್ದೇವೆ ಅಂತೇಳಿ ಅವರಿಗೆ ನಾವು ಸ್ವಾಗತ ಕೋರಿದೆವು. ಮತ್ತು ಎಲ್ಲ ದಿನಪತ್ರಿಕೆಯಲ್ಲಿ ಮತ್ತು ಮೀಡಿಯಾದಲ್ಲಿ ಎಲ್ಲ ಕಡೆ ಬಂತು. ಅದಕ್ಕೆ ಮುಂದೆ ಹೋಗಿ ಏನಾಗ್ತು ಏನಿಲ್ಲ ನಮಗೇನು ತಿಳಿದಿಲ್ಲ. ಅದು ಹಣ ಇಲ್ಲಿಂದ ವರ್ಗಾವಣೆಯಾಗಿದೆ. ಅದು ವರ್ಗಾವಣೆ ಆಗಿದ ಹಣ ನಾವು ಈಶ್ವರ್ ಖಂಡ್ರೆಜಿಯವರಿಗೆ ಕೇಳಿದೆವು, ಈ ಹಣ ನಾವು ನೀವು ಕೊಟ್ಟಿದ್ದ ಹಣ ಎಲ್ಲಿಗೆ ಹೋಗಿತ್ತಂತೆ ನಾವು ಕೇಳಿದೆವು ಅವರಿಗೆ. ಎರಡು ಕೋಟಿ ಹಣ ನೀವು ಕೊಟ್ಟಿದ್ರು ವಾಪಸ್ ಯಾಕೆ ತಗೊಂಡ್ರೆ ಅಂತ ಕೇಳಿದಾಗ ಅವ್ರು ಹೇಳಿದರು ಅದು ಬೇರೆ ಕಡೆ ಹಾಕಿದ್ದಾರೆ ಎಂ ಜಿ ಮುಳೆಯವರು, ಅದಕ್ಕೆ ನಾನು ಮತ್ತೆ ನಿಮಗೆ ಎರಡು ಕೋಟಿ ಕೊಡ್ತೀನಿ ಅಂತ ಹೇಳ್ಯಾರ. ಆದರೆ ನಾವು ಎಂ ಜಿ ಮುಳೆಯವರಿಗೆ ನಾವು ಕೇಳಿಲ್ಲ. ಅವರು ನಮ್ಮ ಸಮಾಜದ ಮುಖಂಡರಿದ್ದಾರ, ಅವ್ರಿಗೆ ತಿಳುವಳಿಕೆ ಇದ್ದಾರೆ. ಅವ್ರು ಎರಡು ಕೋಟಿ ಯಾಕೆ ಕೊಟ್ಟರು ಏನಿಲ್ಲ ನಮಗೇನು ಗೊತ್ತಾಗಿಲ್ಲ, ಅದಕ್ಕೆ ನಾವೇನು ಕೇಳಕ್ಕೆ ಹೋಗಿಲ್ಲ. ಆದರೆ ಈಶ್ವರ ಖಂಡ್ರೆಯವರು ನಾವು ಕೇಳಿದೆವು, ಎರಡು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
सर और कल जो सिंदूर ऑपरेशन के लिए जो बसवकल्याण के विधायक शरणु सलगर जी कहां से कहां तक रैली निकाल रहे हैं, आपके मराठा समाज की ओर से आप क्या मैसेज देना चाहेंगे?
ನಾಳೆ ಮುಂಜಾನೆ ಎಂಟು ಗಂಟೆಗೆ ಕೋಟೆಯಿಂದ ಈ ಆಪರೇಷನ್ ಸಿಂಧೂರ್ ತಿರಂಗ ಯಾತ್ರಾ ಕೋಟೆಯಿಂದ ಛತ್ರಪತಿ ಶಿವಾಜಿ ಪಾರ್ಕ್ವರೆಗೆ ನಡೀತಾ ಇದೆ. ಅದರಲ್ಲಿ ಎಲ್ಲ ಜಾತಿ ಧರ್ಮದವರು ಎಲ್ಲರೂ ಅದಕ್ಕೆ ಆ ಮೆರವಣಿಗೆಗೆ, ಆ ಯಾತ್ರೆಗೆ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ನಾವು ಎಲ್ಲರಿಗೆ ಆ ಯಾತ್ರೆಗೆ, ತಿರಂಗ ಯಾತ್ರೆಗೆ ಪಾಲ್ಗೊಳ್ಳಲು ನಮ್ಮ ಎಲ್ಲರಿಗೆ ಆಹ್ವಾನ ಕೊಡ್ತಾ ಇದ್ದೆವು, ಎಲ್ಲರೂ ಬರ್ತಿದ್ದಾರೆ.
सर अहिल्याबाई होलकर जी की जो राजमाता की जयंती है, तो आपकी तरफ से शुभकामना क्या देंगे सर?
ಈ ನಾಳೆ ನಡೆಯಲಿರುವ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಒಂದು ಒಳ್ಳೆಯ ಮಹಾನ್ ವ್ಯಕ್ತಿ ಅವರು, ಬಹಳ ಒಳ್ಳೆಯ ಒಂದು ಮಹಿಳೆ. ಅವರ ಒಂದು ನಾಳೆ ಅವರ ಆಗುತ್ತಿರುವ ಒಂದು ಜಯಂತಿ ಒಳ್ಳೆಯ ಜಯಂತಿ ಮಾಡ್ಬೇಕಂತ ಹೇಳಿ ಶಾಸಕರು ಇಟ್ಕೊಂಡಿದ್ದಾರೆ ಮತ್ತು ಎಲ್ಲ ಕಡೆ ಇದು ಆಗ್ತಾ ಆಗಬೇಕು. ಈ ಅಹಿಲ್ಯಾಬಾಯಿ ಹೋಳ್ಕರ್ ಅಂತ ಒಂದು ಒಳ್ಳೆಯವರ ಈ ಜಯಂತಿ ಆಗ್ತಾ ಇರಬೇಕು ಅಂತ ಹೇಳಿ ಇಲ್ಲಿ ನಾಳೆ ಇದೇ ಶಿವಸಟ್ಟಿಯಲ್ಲಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜಯಂತಿ ಆಗ್ತಾ ಇದೆ. ಅದರಲ್ಲಿ ಕೂಡ ಎಲ್ಲರೂ ನಾವು ಪಾಲ್ಗೊಳ್ತಾ ಇದ್ದೇವೆ.
ओके, तो जैसा कि बसवकल्याण के विधायक सम्मान्य श्री शरणु सलगर जी ने जो दो कोटी हेतु बोल के शिवसृष्टि के निर्माण के लिए उन्होंने अनाउंस किया है, तो उसके बारे में आप क्या कहना चाहेंगे सर?
ಬಸವಕಲ್ಯಾಣ ತಾಲೂಕಿನ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಸಾಹೇಬರು ನಿನ್ನೆ ಪತ್ರ ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಹೇಳಿದರು, ಇನ್ನೂ ನಾನು ಎರಡು ಕೋಟಿ ಕೊಡ್ತೀನಿ ಮತ್ತು ಸಂಭಾಜಿ ರಾಜೆ ಅವರ ಮೂರ್ತಿ ಸ್ಥಾಪನೆಗೆ ಇಪ್ಪತ್ತೈದು ಕೋಟಿ ಸ್ವಂತ ಹಣ ಕೊಡ್ತೀನಿ ಅಂತ ಹೇಳಿ ನಿನ್ನೆ ಹೇಳಿದಾರ. ಅದಕ್ಕೆ ಅವ್ರು ಕೊಡ್ಬೋದು, ಯಾಕಂದ್ರೆ ಈ ಕೊಟ್ಟಿ ಅವರು ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ಅದನ್ನು ಕೆಲವೇ ದಿನದಲ್ಲಿ ಜೂನ್ ತಿಂಗಳಲ್ಲಿ ಎರಡು ಕೋಟಿ ಹಣ ಕೊಟ್ಟು ಹಾಗೆ ಈ ಕಾಮಗಾರಿ ಮುಂದುವರಿಸ್ತೀನಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
तो काल जे भूमिपूजन होत आहे छत्रपती शिवाजी महाराजांचं, तर आपल्या मराठमोळ्या भाषेमध्ये आपल्या विशेष मराठा समाजाला आपण काय मेसेज द्याल आपल्या माध्यमातून,
ಬಸವಕಲ್ಯಾಣ ತಾಲೂಕಿನಲ್ಲಿ
फक्त आणि फक्त भूमिपूजनाबद्दल सर?
ಬಸವಕಲ್ಯಾಣ ತಾಲೂಕಿನಲ್ಲಿ ह्या दहा एकर सरकार दिले दहा एकर जमिनीत उद्या भूमिपूजन होत आहे. हे बसवकल्याण तालुक्यातच नव्हे, पुरा बीदर जिल्ह्याचं हे शिवसृष्टी आहे. आपण बीदर जिल्ह्याचे सर्व आमचे मा मान्यवर मंडळी आणि बसवकल्याणचे सगळे मान्यवर मंडळी सर्वे ह्या ठिकाणी उद्या चोवीस तारीख चोवीस मे दोन हजार पंचवीस सकाळी दहा वाजता दहा वाजून अकरा मिनिटाला हे भूमिपूजन होत आहे.
प्रोटोकॉल.
ह्या भूमिपूजनला आपण सर्वजण बीदर जिल्ह्याचे सर्व मान्यवर मंडळी, गुलबर्गा जिल्ह्याचे सर्व मान्यवर मंडळी, उस्मानाबाद जिल्ह्याचे सर्व मान्यवर मंडळी ह्या ठिकाणी आपण ह्या कार्यक्रमाला येऊन हे कार्यक्रम व्हायला आपण सर्वांचं सहभाग व्हाय म्हणून आम्ही आपण आपल्याला आमंत्रण देत आहे. आपण सर्वजण ह्या कार्यक्रमाला येऊन ह्या कार्यक्रमाचं उद्या शोभा वाढे म्हणून तुम्हाला आव्हान करत आहे आणि आमंत्रण देत आहे. आपण सर्वजण ह्या कार्यक्रमाला येणारच आहे, येत.
तो जैसा कि ये प्रेस मीट कर रहे थे हम विशेष करके बीदर जिले के बसवकल्याण तालुके जो मराठा समाज की आन बान शान है, मराठा समाज के लिए जो शिवषष्ठी के लिए जो रात दिन मेहनत कर रहे हैं, बसवकल्याण से बीदर जा रहे हैं, बीदर से गुलबर्गा जा रहे हैं, गुलबर्गा से बेंगलुरु जा रहे हैं, हर एक जो नेता को मिल रहे हैं, वो कांग्रेस का हो, बीजेपी का हो, जेडीएस का हो, हर एक लीडर को मिल रहे हैं। तो कल इनके जो इनका सपना साकार होने जा रहा है तात्याराव पाटिल जी का, कल चौबीस तारीख शनिवार ठीक दस बजे भूमि पूजन होने जा रहा है। तो इस संदर्भ में उन्होंने हमारे B K nine news live India channel, I K news Kannada twenty four into seven, K J news India से जो एक पत्रकार परिषद कर रहे, प्रेस मीट कर रहे हैं, ऐसे ही सनसनीखेज के लिए देखते रहिए B K nine news live India channel, I K news Kannada twenty four into seven, हर कदम हर वक्त आपके साथ।